ಎಲ್ಲರಿಗೂ ನಮಸ್ಕಾರ ರೀ. ಹ್ಯಾಂಗದಿರಿ? ನಾನು Shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರ ಬ್ಯಾಡ್ರ. ಮತ್ತು ನಮ್ಮೆಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡಿರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡಿರಿ. ಇನ್ನು ನಮ್ಮ T V Vikrama digital channel subscribe ಮಾಡುವುದಂತೂ ನೆನಪಾರ್ಲೇಬ್ಯಾಡ್ರಪ್ಪ. ಅಲ್ರಪ್ಪ, ಇಷ್ಟು ದಿನ ನಮ್ಮ ಸಿ ಎಂ ಸಿದ್ದರಾಮಯ್ಯನವರ ನಡೆ ನುಡಿ ಹಾವ ಭಾವ ಎಲ್ಲ ನೋಡಿ ಮಂದಿ ಎಲ್ಲರೂ ಒಂದು ಮಾತಾಡ್ಕೊಳ್ತಿದ್ರು. ಖರೆ ಅದ ರೀ, ಈ ಗುಡಿಗೆ ಹೋದಾಗ ಕುಂಕುಮ ಹಚ್ಚಲಿಕ್ಕೆ ಬಂದ್ರೆ ಏ ಕೈ ಅಡ್ ಮಾಡಿ ಏ ಬ್ಯಾಡ ಬ್ಯಾಡ ಅಂತ ಹಿಂದೆ ಸರಿಯೋದು, ಇಲ್ಲ ಈ ಕೇಸರಿ ಕಾಳ್ ಕಲರ್ ಕಂಡ್ರನ್ನ ಫುಲ್ ಸಿಟ್ಟಿಗೆ ಬರುವುದು, ಉರ್ಕೊಳ್ಳೋದು ಮಾಡ್ತಾರೆ. ಅದೇ ಟೋಪಿ ಹಾಕ್ಲಿಕ್ಕೆ ಬಂದ್ರೆ ಎಷ್ಟು ಹಿಗ್ಲೆ ಬಗ್ಗಿ ಅಗದಿ ನಿಂದಿರ್ತಾರ. ಅಲ್ಲ, ಅವ್ರ ಖಾಸಾ ದೋಸ್ತಗಳನ್ನು ನೋಡಿರಿ ನೀವು, ಫ್ರೆಂಡ್ಸ್ ಸರ್ಕಲ್ ಹೆಂಗಿರ್ತದಂತ. ಅಷ್ಟೇ ಯಾಕ್ರಪ್ಪ, ಮೊನ್ನೆ ಮೊನ್ನೆ ಸಿ ಎಂ ಸಿದ್ದರಾಮಯ್ಯನವರು ಮಂಡಿಸಿದಂಥ ಬಜೆಟ್ನ್ಯಾಗ ಏನು ಅಲ್ಪಸಂಖ್ಯಾತರ ಕಲ್ಯಾಣಕ್ಕೆ ಏನು ಒಂದ ಎರಡ ಯೋಜನೆಗಳು, ಅಲ್ಪಸಂಖ್ಯಾತರ ಶಿಕ್ಷಣ ಅಭಿವೃದ್ಧಿಗಂತ, ಅಲ್ಪಸಂಖ್ಯಾತರಿಗೆ ಅದು ಅಂತ ಇದು ಅಂತ ನೂರ ಎಂಟು ಯೋಜನೆಗಳು. ಅಷ್ಟೇ ಅಲ್ಲ, ವಕ್ಫ್ ಬೋರ್ಡ್ಗೆ ಹಂಗ ಹಗರ್ಕೆ ಯಾರಿಗೆ ಗೊತ್ತಾಗ್ಲಾರ್ದಂಗೆ ಜಾಗನೂ ಕೊಡ್ತಾರ ನೋಡ್ರಿ. ಇಂಥವೆಲ್ಲ ಮಾಡ್ಕೊಂತ ಬಂದಿರುವಂಥ ಸಿ ಎಂ ಸಿದ್ದರಾಮಯ್ಯನವರು ಯಾಕೆ ಹಿಂದೂ ಆಗಿ ಹುಟ್ಟಿದ್ರಪ್ಪ ಇವರು, ಸಿದ್ದರಾಮುಲ್ಲಾ ಖಾನ್ ಅಂಥೇಳಿ ಭಾಳ ಮಂದಿ ಮಾತಾಡ್ಕೋತಿದ್ರು, ಕಮೆಂಟ್ ಮಾಡ್ತಿದ್ರು. ಅದಕ್ಕೆ ತಕ್ಕನಾಗೆ ಒಂದು ಸರಿಯಾದ ವಿಡಿಯೋ ಇವತ್ತು ಸಿಕ್ಕಿಬಿಟ್ಟದ ನೋಡ್ರಿ. ಸಿ ಎಂ ಸಿದ್ದರಾಮಯ್ಯನವರು ತಮ್ಮ ಮನದಾಳದ ಮಾತು ಹೇಳಿಬಿಟ್ಟಾರ. ಏನನ್ನೋದು ಕೇಳಿಬಿಡ್ರಲ್ಲ.
ಏನಾರು ಇನ್ನೊಂದು ಜನ್ಮ ಇದೆ ಅಂತ ಅನ್ನೋದಾದ್ರೆ ಮುಂದಿನ ಜನ್ಮದಲ್ಲಿ ನಾನು ಮುಸ್ಲಿಂ ಆಗಿ ಹುಟ್ಟಬೇಕು ಅಂತ ಇದ್ದೇನೆ, ಮುಸ್ಲಿಂ ಆಗಿ ಹುಟ್ಟಬೇಕು ಅಂತ ಇದ್ದೇನೆ. ಏನಾರು ಇನ್ನೊಂದು ಜನ್ಮ ಇದೆ ಅಂತ ಅನ್ನೋದಾದ್ರೆ ಮುಂದಿನ ಜನ್ಮದಲ್ಲಿ ನಾನು ಮುಸ್ಲಿಂ ಆಗಿ ಹುಟ್ಟಬೇಕು ಅಂತ ಇದ್ದೇನೆ.
ಅಲ್ರಪ್ಪ, ಡಾಕ್ಟರ್ ರಾಜ್ಕುಮಾರ್ ಅವರು ಹುಟ್ಟಿದರೆ ಮತ್ತೆ ಕನ್ನಡ ನಾಡಿನಾಗೆ ಹುಟ್ಟಬೇಕು, ಕನ್ನಡಿಗರಾಗಿ ಹುಟ್ಟಬೇಕು ಅಂತ ಶ್ರೇಷ್ಠ ಆಸೆ ಇಟ್ಕೊಂಡಿದ್ರು. ಆದ್ರೆ ಇವ್ರು ನೋಡ್ರಿ, ಹುಟ್ಟಿದ್ರ ಮುಂದಿನ ಜನ್ಮ ಅಂತಿದ್ರೆ ಮುಸಲ್ಮಾನಾಗಿ ಹುಟ್ಟಬೇಕು ಅಂತ ಹೇಳಲಿಕ್ಕತ್ತಾರ ನೋಡ್ರಿ. ನೋಡ್ರಿ ಹೆಂಗದ ಅಂತೇಳಿ. ಅಲ್ಲ, ಈ ವಿಡಿಯೋ ಹೊಸದ ಹಳಿದ ಅನ್ನೋದು ನನಗೆ ಬೇಡ, ಆದ್ರೆ ವಿಡಿಯೋ ಅಂತೂ ವೈರಲ್ ಆಗ್ಲಿಕ್ಕತ್ತದ. ಅಲ್ಲ, ಯಾರೋ ಬ್ಯಾರೆಯವ್ರು ಹೇಳಿದ್ದನ್ನ ಇವ್ರು ಹೇಳಿಕ್ ಹೋಗಿ ಸಿಕ್ಕಾಕೊಂಡಾರೋ ಏನೋ ನನಗೆ ಗೊತ್ತಿಲ್ಲ. ಒಟ್ಟನ್ಯಾಗ ಸಿ ಎಂ ಸಿದ್ದರಾಮಯ್ಯನವರ ಮನದಾಳದ ಮಾತು ಹಿಂಗೆ ವಿಡಿಯೋ ಮೂಲಕ ಹೊರಗೆ ಬಂದ ನೋಡ್ರಿ. ಆದ್ರೆ ಇಲ್ಲಿ ಮಜಾ ಇರೋದು ಏನಂದ್ರೆ, ಸಿ ಎಂ ಸಿದ್ದರಾಮಯ್ಯನವ್ರಿಗೆ ಅವರ ಅಭಿಮಾನಿಗಳು ಟಗರು ಅಂತ ಕರೀತಾರೆ, ಹೌದಾ? ಈ ಟಗರಿಗೆ ಹೋದಲ್ಲಿ ಬಂದಲ್ಲಿ ಕಂಡಲ್ಲೆಲ್ಲ ಗುಮ್ಮುದು ಯಾರು ಹೇಳ್ರಿ ಯಾವಾಗಲೂ? ಅದ ನಮ್ಮ B J P fire brand ಅದಾರಲ್ಲ ಬಸನಗೌಡ ಯತ್ನಾಳ್ ಅವರು. ಯತ್ನಾಳ್ ಅವರು ಈ ಅಧಿವೇಶನದಾಗ ಆಗಿರ್ಬೋದು, ಸಿಕ್ ಸಿಕ್ಕಲ್ಲಾಗಿರ್ಬೋದು, ಇವ್ರ ಸ್ಟೇಟ್ಮೆಂಟಿಗೆ ಕರೆಕ್ಟಾಗಿ ಎನ್ಕೌಂಟರ್ ಕೊಡೋದ್ರಾಗ ಎತ್ತಿದ ಕೈ ಯತ್ನಾಳ್ ಅವರು. ಅದಕ್ಕೆ ಸರಿಯಾಗಿ ಸಿ ಎಂ ಸಿದ್ದರಾಮಯ್ಯನವರ ವಿಡಿಯೋದ ಹಿಂದೆ ಇದೊಂದು ಹಳೇ ವಿಡಿಯೋ ವೈರಲ್ ಆಗ್ಲಿಕತ್ತದ ನೋಡ್ರಿ. ಯತ್ನಾಳ್ ಅವ್ರು ಏನು ಹೇಳ್ಯಾರ ಅನ್ನೋದನ್ನು ನಾ ಭಾಳ ಬಿಡಿಸಿ ಹೇಳಲಿಕ್ಕೆ ಹೋಗೋದಿಲ್ಲ. ಒಂದ ಮಾತನಾಗ ಹೇಳ್ಬೇಕಂದ್ರೆ, ಇವ್ರು ಹೇಳ್ಯಾರ ಮುಂದಿನ ಜನ್ಮದಾಗ ಮುಸಲ್ಮಾನಾಗಿ ಹುಟ್ಟಬೇಕು ಅಂತ ಹೇಳಿ, ಮುಸಲ್ಮಾನರು ಏನೇನು ಮಾಡ್ಯಾರ ಅನ್ನೋದನ್ನು ಯತ್ನಾಳ್ ಅವರು ಭಾರಿ ಚಂದ ಹೇಳ್ಯಾರ, ಕೇಳ್ರಿ ಒಂದ್ಸಲ.
ಈ ಭಾಗ ಯಾಕೆ ಡೆವಲಪ್ ಆಗಿಲ್ಲ? ಇಲ್ಲಿ ಕುತುಬ್ ಶಾಹಿ, ಆದಿಲ್ ಶಾಹಿ, ನಿಜಾಮ್ ಶಾಹಿ, ಆ ಶಾಹಿ, ಇವ್ರು ಬರೇ ತಮ್ಮ ಹೆಂಡ್ರು ಇಟ್ಕೊಂಡಂತ ಪ್ರಿಯತಮೆಗಳ ಗೋರಿ ಮಾಡೋದ್ ಬಿಟ್ರೆ ಏನೂ ಮಾಡಿಲ್ಲ. ಗೋಳ್ಗುಮಟ್ಟಕ್ಕೆ ಹೋಗ್ರಿ, ನಡ್ಬರ್ಕ ಆದಿಲ್ ಶಾಹಿಂದು ಈ ಕಡೆ ಒಂದು ಹತ್ತು ಹೆಂಗಸರ್ದು, ಈ ಕಡೆ ಒಂದು ಹತ್ತು ಹೆಂಗಸರು ಗೋರಿ ಅದಾವ. ತಳ ಒಳಗೆ ಹೋಗಿ ನೋಡ್ರಿ, ಇಲ್ಲ ಬೀದರ್ನಾಗ ಹೋಗಿ ನೋಡ್ರಿ, ರಾಯಚೂರ್ನಾಗ ನೋಡ್ರಿ, ಕಲಬುರ್ಗಿಯಾಗ ಬರೇ ಗೋರಿನೇ ಅದಾವ.
ಆಹಾ ಹಾ, ನನ್ನ ಮಗಂದು ಹಗ್ಲು ರಾತ್ರಿ ನೂರ್ದುಲ್ಲ ಲ್ಯಾಡನ್ ಬರೀ ಅದೇ ಕೆಲಸ ಮಾಡೋರಲ್ಲೋ. ಅವ್ರೇನ್ ಅಂಡರ್ವೇರ್ ಹಾಕ್ತಿದ್ರ ಇಲ್ವಾ?
ಬಹುಶಃ ಈ ಗೋರಿಗಳನ್ನು ನೋಡಿ ಆಸೆ ಹುಟ್ಟುತ್ತಾ ಸಿದ್ದರಾಮಯ್ಯನವ್ರಿಗೆ, ಯಾರಿಗೆ ಗೊತ್ತು. ಒಟ್ಟು ಇದಕ್ಕೆ ಆ ವಿಡಿಯೋಗ ಈ ಮಾತಿಗೆ ಭಾರಿ ಸರಿಯಾಗಿ ಲಿಂಕ್ ಆಗ್ಯದ ನೋಡ್ರಿ. ನೋಡ್ರಪ್ಪ, ಒಂದು ಕಡೆ ಮುಂದಿನ ಜನ್ಮ ಅಂತಿದ್ರೆ ಮುಸಲ್ಮಾನಾಗಿ ಹುಟ್ಟುತ್ತೀನಿ ಅಂತ ಸಿ ಎಂ ಸಿದ್ದರಾಮಯ್ಯನವ್ರು ಹೇಳ್ತಾರೆ. ಆದ್ರೆ ಮತ್ತೊಂದು ಕಡೆ ಮುಸ್ಲಿಂ ಇದ್ದಕ್ಕಿ ಹಿಂದೂ ಹೆಣ್ಮಗಳಾಗಿ ಮತಾಂತರ ಆಗಿ ಭಾರತಕ್ಕೆ ಬಂದು ತನ್ನ ಮಾ ನಾಲ್ಕು ಮಕ್ಕಳನ್ನು ಕರ್ಕೊಂಡು ಮೊದಲು ನೋಡ್ರಿ, ಹೋದ ವರ್ಷ ಪಾಕಿಸ್ತಾನದ ಸೀಮಾ ಹೈದರ್ ಅನ್ನಕ್ಕಿ ಈ ಸೀಮಾ ಹೈದರ ಒಂದು ವಿಡಿಯೋ ಬಿಡುಗಡೆ ಮಾಡ್ಯಾಳ. ಇತ್ತೀಚೆಗಷ್ಟ ಮೋದಿಯವರು ಈ ಪೌರತ್ವ ಕಾಯ್ದೆ ತಿದ್ದುಪಡಿಯನ್ನು ಜಾರಿಗೆ ತಂದ್ರಲ್ಲ, ಸಿಟಿಜನ್ ಅಮೆಂಡ್ಶಿಪ್ ಆ್ಯಕ್ಟ್, ಈ ಆ್ಯಕ್ಟ್ ಬಗ್ಗೆ ಭಾರಿ ಹಿಗ್ಗಲಿಂದ ಹೇಳಲಿಕತ್ತಾಳಕಿ. ಅಲ್ಲ, ಮೋದಿಜಿಯವರು ಮಾತು ಆಡ್ದಂಗೆ ಹೆಂಗೆ ನಡ್ಕೊಂಡಾರ, ತಮ್ಮ ವಾಗ್ದಾನವನ್ನು ಹೆಂಗೆ ಪೂರೈಸಾರ, ಇದರಿಂದ ನಮಗೆ ಭಾಳ ಹಿಗ್ಗಾಗ್ತದಂತ ಹೇಳ್ಕೊಂಡಾಳ. ಹಂಗೆ ನೋಡಿದ್ರೆ ಈ ಸಿ ಎ ಆ್ಯಕ್ಟಿನ ಪ್ರಕಾರ ಈಕೆಯನ್ನು ನೇರವಾಗಿ ಫಲಾನುಭವಿ ಆಗೋದಿಲ್ರಿ. ಆದ್ರೆ ಇಂಥ ಕಾನೂನು ನಮ್ಮಂಥವ್ರಿಗೆ ಭಾಳ ಸಹಾಯ ಆಗ್ತದ, ಭಾಳ ಖುಷಿ ಆಗದ, ನಮಗೊಂದು ಭದ್ರತೆ ಸಿಗ್ತದ ಅಂಥೇಳಿ ತನ್ನ ನಾಲ್ಕು ಮಕ್ಕಳನ್ನು ಕರ್ಕೊಂಡು ಮೋದಿಜಿ ಯೋಗಿಜಿ ಫೋಟೋ ಹಿಡ್ಕೊಂಡು ಎಷ್ಟು ಹಿಗ್ಲಿ ಹೇಳಲಿಕತ್ತಾಳ ನೋಡ್ರಿ ಒಂದ್ಸಲ.
बहुत बहुत ज्यादा खुशी है। बहुत बहुत भारत सरकार को बधाई। और वास्तव में मोदी जी ने जो कहा है वो करके दिखाया है। और इसके लिए मैं मैं मोदी जी और भारत सरकार का पूरे जीवन ऋणी रहूंगी और बहुत धन्यवाद करती रहूंगी।
देश का प्रधानमंत्री कैसा हो? योगी मोदी जी की जय, योगी मोदी जी की, योगी जी की, मोदी जी की, योगी जी की, मोदी जी की। देश का प्रधानमंत्री कैसा हो?
खुशी में हम रसगुल्ले बांट रहे हैं क्योंकि जो मोदी जी ने जो कहा था वो करके दिखाया, तो इस चीज की हमें बहुत खुशी है। तो इसलिए हम रसगुल्ले बांट रहे हैं और पटाखे भी फोड़ने वाले हैं क्योंकि हम लोग बहुत ही ज्यादा खुश हैं। मैं तो मन तन से खुश हो गई। तो मोदी जी का कोटि कोटि प्रणाम, धन्यवाद मोदी जी, मोदी जी की जय।
ಹಾಂ, ನಿಮಗೆಲ್ಲ ಈ ಸಿ ಪಿ ಯೋಗೇಶ್ವರ್ ಅವರು ಗೊತ್ತಿಲ್ರಿ? ಚನ್ನಪಟ್ಟಣದವರು, ಹಿಂದೊಮ್ಮೆ ಶಾಸಕರಾಗಿದ್ರು, ಮಂತ್ರಿನೂ ಆಗಿದ್ರು, ಈಗ ವಿಧಾನ ಪರಿಷತ್ ಸದಸ್ಯರದಾರ ನೋಡ್ರಿ. ಇವ್ರು ಇವತ್ತು ನಮ್ಮ ಪರವಾಗಿ ಡಿ ಕೆ ಬ್ರದರ್ಸಿಗೆ ಫುಲ್ ತೊಳೆದು ಬಿಟ್ಟಾರ. ಅಲ್ರಿ, ಅಣ್ಣ ತಮ್ಮ ಕೂಡಿ ಹ್ಯಾಂಗೆ ಮಾಡ್ಲಿಕತ್ತಾರ ಅಂತ ಹೇಳಲಿಕತ್ತಾರ ಅವ್ರು. ಒಂದು ಕಡೆ ನೀರಾವರಿ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರಾಗಿನ ನೀರಿನ ಸಮಸ್ಯೆ ಬಗೆಹರಿಸ್ಲಿಕ್ಕೆ ಫೇಲ್ ಆಗಿಬಿಟ್ಟಾರ, ಏನೇನೋ ಸುಳ್ಳುಗಳು ಹೇಳ್ತಾರ. ಅಷ್ಟೇ ಅಲ್ಲ, ತಮಿಳ್ನಾಡಿಗೆ ಕದ್ದು ಮುಚ್ಚಿ ನೀರು ಬಿಡ್ತಾರಂತ ಹೇಳ್ತಾರ. ಮತ್ತೊಂದು ಕಡೆ ಇನ್ನು ಎಂ ಪಿ ಸೀದಾ ರೋಡ್ನ್ಯಾಗ ಕುಕ್ಕರ್ ಕೊಡೋದು, ಸೀರೆ ಮಾರುದು ಎಲ್ಲ ಕೊಡ್ಲಿಕತ್ತಾರಂತ, ರೋಡ್ನ್ಯಾಗ ಎಣ್ಣೆ ಪಾರ್ಟಿ ಕೊಡ್ಲಿಕತ್ತಾರಂತ. ನೋಡ್ರಿ ಎಂಥ ಆರೋಪಗಳು ಬರ್ಲಿಕತ್ತಾವ. ಈಗ ಏನು ಹೇಳ್ಯಾರ ಕೇಳ್ರಿ ಒಂದ್ಸಲ.
ಎಲ್ಲ ಬಹಳ ಜನ ಬದಲಾಯಿಸ್ತಾ ಇದ್ದಾರೆ. ಬದಲಾವಣೆ ಜಗದ ನಿಯಮ. ಹೊಸ ಹೊಸ ಕಾಲಕ್ಕೆ ತಕ್ಕಂತೆ ಅಭ್ಯರ್ಥಿಗಳನ್ನ ಹಾಕ್ಬೇಕಾಗ್ತದೆ. ಇಲ್ಲೂ ಅಷ್ಟೇ ಬಹಳ ಏನಿವತ್ತು ಈ ಕ್ಷೇತ್ರದ ಏನು ಎಂ ಪಿರವರು ಬಹಳ ಮೆರೀತಾ ಇದ್ದಾರಲ್ಲ, ಅವರೇ ಸಾರ್ವಭೌಮ ಅಂತೇಳಿ ಇವತ್ತು ರೋಡ್ ರೋಡಲ್ಲಿ ಎಣ್ಣೆ ಕುಡಿಸ್ಕೊಂಡು, ಪಾರ್ಟಿ ಮಾಡಿಸ್ಕೊಂಡು, ಸೀರೆ ಹಂಚ್ಕೊಂಡು, ಕುಕ್ಕರ್ ಹಂಚ್ಕೊಂಡು ಅವ್ರು ಕೆಲಸ ಮಾಡಿದ್ರೆ ಪ್ರಾಮಾಣಿಕವಾಗಿ ಇಷ್ಟೆಲ್ಲ ಏನ್ ಬೇಕಾಗಿತ್ತು ಅಲ್ಲ ರೀ. ಇವತ್ತು ರಾಜ್ಯ ಸರ್ಕಾರ ಇವತ್ತೆಲ್ಲ ನಮ್ಮ ಜನ ನಮ್ಮ ತಾಲೂಕಲ್ಲಿ ಪ್ರತಿನಿತ್ಯ ನೂರಾರು ಬೋರ್ವೆಲ್ ಕೊಡಿಸ್ತಾ ಇದ್ದಾರೆ. ಏನ್ ಕಾರಣ ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ಒಬ್ಬ ನೀರಾವರಿ ಸಚಿವನಾಗಿ ತೆಗೆದುಕೊಂಡಂತ ತೀರ್ಮಾನ ಇದೆಯಲ್ಲ, ನಮ್ಮ ನಮಗೆ ಉಪಯೋಗ ಆಗದೆ ಕರ್ನಾಟಕದ ನೀರು ನಮ್ಮ ಕರ್ನಾಟಕಕ್ಕೆ, ಅದು ಚನ್ನಪಟ್ಟಣ ತಾಲೂಕು ಉಪಯೋಗ ಆಗದೇನೆ ಆ ನೀರನ್ನ ತಮಿಳುನಾಡಿಗೆ ಹರಿಯೋಕ್ ಬಿಟ್ಟು ಈಗೆಲ್ಲ ಭಾಷಣ ಮಾಡ್ತಾರಲ್ಲ, ಇದಕ್ಕೆಲ್ಲ ಉತ್ತರ ಜನ ಪಾರ್ಲಿಮೆಂಟ್ ಚುನಾವಣೆ ಕೊಡ್ತಾರೆ. ನಮ್ಮ ತಾಲೂಕಿನ ಕೆರೆ ಹತ್ತದಿಂದ ವರ್ಷದಿಂದ ಬತ್ತೋಗಿರಲ್ಲ, ಇವತ್ತೆಲ್ಲ ಬತ್ತೋಗಿವೆ ಅಂತ ಅಂದ್ರೆ ಅದಕ್ಕೆ ಕಾರಣ ಡಿ ಕೆ ಶಿವಕುಮಾರ್ ಅವರು ನೀರಾವರಿ ಸಚಿವರಾಗಿ ಮತ್ತೆ ಇಲ್ಲಿನ ಸರ್ಕಾರ, ಇಲ್ಲಿನ ಎಂ ಪಿ ಅವರು ಅದಕ್ಕೆಲ್ಲ ಉತ್ತರ ಕೊಡಬೇಕಾಗ್ತದೆ. ಅವ್ರ ದುಡ್ಡು, ದೌರ್ಜನ್ಯ, ದಬ್ಬಾಳಿಕೆ, ಏನು ತೋಳ್ಬಲ ಎಲ್ಲ ಮತದ ಮತವಾಗಿ ಪರಿವರ್ತನೆ ಆಗುತ್ತೆ ನೋಡೋಣ.
ಇನ್ನು ಒಂದು ಕಡೆ ಲೋಕಸಭಾ ಚುನಾವಣೆ ಜ್ವರ, ಅದಕ್ಕೆ ಮತ್ತೊಂದು ಕಡೆ ಎಲ್ಲ ಕಡೆ ಎಕ್ಸಾಮ್ಗಳು ನಡೆದವು ನೋಡ್ರಿ. ಪರೀಕ್ಷೆ ಪರೀಕ್ಷೆ ಬಂದ್ರೆ ಸಾಕು ಈ ವಿದ್ಯಾರ್ಥಿಗಳದು ವಿಚಿತ್ರ ಚಿತ್ರ ವಿಚಿತ್ರ ಪೇಪರ್ಗಳು, ಕ್ವಶನ್ ಪೇಪರ್ಗೆ ಆನ್ಸರ್ ಮಾಡಿದಂಥ ವಿಚಿತ್ರ ವೈರಲ್ ಹಾಕ್ಲಿಕತ್ತಿರ್ತಾವೆ ಫೋಟೋಗಳು. ನಿಮ್ಗೆ ನೋಡಿರ್ಬೋದು ನೀವು, ಏನೇನೋ ತಮ್ಮ ಆನ್ಸರ್ ಪತ್ರಿಕೆದಾಗ ಏನೇನೋ ಬರೀತಾವೆ ಆನ್ಸರ್ ಬರೆಯೋದು ಬಿಟ್ಟು. ಹಿಂಗೆ ಒಂದು ಭಾರಿ ಪತ್ರ ವೈರಲ್ ಆಗ್ಲಿಕತ್ತದ ಆನ್ಸರ್ ಶೀಟ್ ಬಿಹಾರದಾಗ ನಡೆದಿದ್ದು. ಹನ್ನೆರಡನೇ ತರಗತಿದಾಗ ಓದುವಂಥ ಒಬ್ಬಾಕಿ ವಿದ್ಯಾರ್ಥಿನಿ ಏನು ಬರ್ದಾಳಂದ್ರೆ, ಪ್ಲೀಸ್ ನನಗೆ ಪಾಸ್ ಮಾಡಿಬಿಡ್ರಿ, ನಾ ಫೇಲ್ ಆದೆ ಅಂದ್ರೆ ನಮ್ಮ ಮನ್ಯಾಗ ಲಗ್ನ ಮಾಡಿಬಿಡ್ತಾರಂತ. ನೋಡ್ರಿ ಹೆಂಗದ, ನಮ್ಮಪ್ಪ ಅದ ರೈತರದಾರ, ಅವರಿಗೆ ನನ್ನ ವಿದ್ಯಾಭ್ಯಾಸದ ಖರ್ಚೆಲ್ಲ ಹೊರ್ಲಿಕ್ಕೆ ಆಗಲ್ಲಾಗ್ಯದ, ಅಕಸ್ಮಾತ್ ಮುನ್ನೂರ ಹದಿನೆಂಟು ಮಾರ್ಕ್ಸ್ಕಿನ ಕಡಿಮೆ ತೊಗೊಂಡ್ರೆ ನಿನಗೆ ಲಗ್ನ ಮಾಡಿಬಿಡ್ತೀನಿ ಅಂತ ಹೇಳ್ಯಾರ, ಹೀಗಾಗಿ ನನಗೆ ಪಾಸ್ ಮಾಡ್ರಿ, ಇಲ್ಲಾಂದ್ರೆ ಮನ್ಯಾಗ ಲಗ್ನ ಮಾಡ್ತಾರ ಅಂತ ಬೇಡ್ಕೊಂಡೈತೆ ಪಾಪ ಹುಡುಗಿ. ನೋಡ್ರಿ ಎಂಥ ಪರಿಸ್ಥಿತಿ ಅದ ನೋಡ್ರಿ. ಇಂಥ ಫೋಟೋ ಈಗ ವೈರಲ್ ಆಗ್ಲಿಕ್ಕತ್ತದ. ಇಂಥವು ಭಾಳಷ್ಟು ಚಿತ್ರ ವಿಚಿತ್ರ ಸ್ಟೇಟ್ಮೆಂಟ್ಗಳು ಕೊಟ್ಟಿರುವಂಥ ಆನ್ಸರ್ ಪೇಪರ್ಗಳು ವೈರಲ್ ಆಕೋತೇ ಇರ್ತಾವೆ. ಇದೊಂದು ಭಾರಿ ಡಿಫ್ರೆಂಟ್ ನೋಡ್ರಪ್ಪ. ಅಲ್ಲ, ಒಂದು ಕಡೆ ಪರೀಕ್ಷೆದಾಗ ಪಾಸ್ ಮಾಡಿದ್ರೆ ನನಗೆ ಮದ್ವೆ ಮಾಡೋದಿಲ್ಲ, ಲಗ್ನ ಮಾಡೋದಿಲ್ಲ, ಹಿಂಗಾಗಿ ನನಗೆ ಪಾಸ್ ಮಾಡ್ರಿ ಅಂತ ಹೇಳಿಕತ್ತಾಳ. ಮತ್ತೊಂದು ಕಡೆ ಇಲ್ಲೊಂದು ಭಾರೀ ಲಗ್ನ ನಡೆದದ್ರಿ. ಅದು ಅಂಥಿಂಥ ಲಗ್ನ ಅಲ್ರಪ್ಪ, ಇದು ಡೆಲ್ಲಿ ರಾಜಸ್ಥಾನದ ಒಂದು ಗ್ಯಾಂಗ್ಸ್ಟರ್ ಜೋಡಿದ ಲಗ್ನ ನೋಡ್ರಿ. ಈ ಲಗ್ನದಾಗ ಈಗ ಸಾಮಾನ್ಯವಾಗಿ ಲಗ್ನ ನಡೆದ್ರೆ ಮಂದಿ ಮಂದಿ ಮಕ್ಕಳು ಮಸ್ತ್ ಭಾರಿ ತಯಾರಾಗಿ ಬರ್ತಾರೆ. ಆದರೆ ಇಲ್ಲಿ ಒಂದು ಇನ್ನೂರ ಐವತ್ತಕ್ಕಿಂತ ಹೆಚ್ಚು ಪೊಲೀಸರು, ಅಷ್ಟೇ ಅಲ್ಲ ಫುಲ್ಲು ಸೆಕ್ಯೂರಿಟಿ, ಶಸ್ತ್ರಾಸ್ತ್ರ ಇರುವಂಥ ಗಾಡಿಗಳು ಬರೀ ಇವೇ. ಎಂಟ್ರಿ ಪಾಸ್ನ್ಯಾಗ ಎಂಟ್ರಿ ಕೋಡ್ ಅಂತ ಅದು ಹೇಳಿದ್ರೆ ಒಳಗೆ ಬಿಡ್ತಾರಂತ, ಇಲ್ಲಂದ್ರೆ ಇಲ್ಲಂತ. ಯಾಕಂತ ಹೇಳ್ತೀನಿ ಕೇಳ್ರಿ. ಇಬ್ಬರು ಏನು ಅದಾರಲ್ಲ ದಂಪತಿಗಳು, ಮದ್ವೆ ಆಗಬೇಕಾಗಿರೋ ಹೊಸ ಜೋಡಿಗಳು, ಇವರಿಬ್ಬರದು ಭಾರಿ ಕ್ರಿಮಿನಲ್ ಭಯಾನಕ ಹಿನ್ನೆಲೆ ಅದ ಇವರಿಬ್ಬರದು. ಏನಿಲ್ಲಂದ್ರೂ ಒಂದು ಅರ್ಧ ಡಜನ್ಕಿನ ಹೆಚ್ಚಿಗೆ ಇವ್ರ ಮೇಲೆ ಕೇಸ್ ಅದಾವಂತ ನೋಡ್ರಪ್ಪ. ಅಂಥ ಭಯಾನಕ ಕ್ರಿಮಿನಲ್ಗಳು ಯಾರಂತಂದ್ರೆ ರಾಜಸ್ಥಾನದ ಅನುರಾಧಾ ಚೌಧರಿ ಅಲಿಯಾಸ್ ಮೇಡಮ್ ಮಿಂಜ್ ಅಂತ, ಹರಿಯಾಣದ ಸಂದೀಪ್ ಅಲಿಯಾಸ್ ಕಲಾ ಜತೇಡಿ ಅಂತ.
ಇವರಿಬ್ಬರ ಮ್ಯಾಲ ಅರ್ಧ ಡಜನ್ಕಿನ ಜಾಸ್ತಿ ಕೇಸ್ ಅದಾವ. ಅಷ್ಟೇ ಅಲ್ಲ, ಈ ಸಂದೀಪ್ ಅನ್ನವ ಮದುಮಗ ಅದಾನಲ್ಲ, ದೆಹಲಿ ನ್ಯಾಯಾಲಯದಿಂದ ವಿಶೇಷ ಅನುಮತಿ ತಗೊಂಡು ಟೈಮಿಂಗ್ ಮುಂಜಾನೆ ಹತ್ತರಿಂದ ಸಂಜೆ ನಾಲ್ಕರ ತನಕ ಬಿಡುಗಡೆ ಆಗಿ ಬಂದು ಲಗ್ನ ಆಗ್ಯಾನಂತ ನೋಡ್ರಿ. ಇಂಥ ಪರಿ ಬಿಗಿ ಭದ್ರತೆ ನಡುವು ಲಗ್ನ ಆಗ್ಯಾರ. ಏನು ಅನಿವಾರ್ಯತೆ ಇತ್ತ ಗೊತ್ತಿಲ್ಲ, ಆದ್ರೆ ಈ ಲಗ್ನದ ಭಾರಿ ವಿಡಿಯೋ ಅದನ್ನು ನೋಡ್ಕೊಂಡು ಬರ್ರಿ ಒಂದ್ಸಲ. ಇವತ್ತಿಗೆ ಇಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.